ಏನು ಅವ್ರ ಬಗ್ಗೆ ಏನು ಹೇಳಿ, ಹಬ್ಬ ಎಲ್ಲ ಅಪ್ಪ ಮಕ್ಕಳು ಎಲ್ಲ ಒಂದೇ ಮನೆಯವ್ರು ರಾಜಕಾರಣ ಮಾಡಬೇಕು. ಹಾಂ, ಬೇರೆಯವ್ರಿಗೆ ಬಿಡ್ತಾ ಇಲ್ಲ ಅವರು. ಬೇರೆಯವ್ರು ಕೊಟ್ಟಿದ್ರೆ ಏನೋ ಮಾಡ್ಬೋದಾಯಿತು. ಈಗೆಲ್ಲ ಒಂದೇ ಮನೆಯವ್ರಾಗಿರೋ ದೇಶದಿಂದ ಈ ಸರಿ ಇವಳು ಒಬ್ಬ ಗಂಡ ಸತ್ತೋಗ್ಬಿಟ್ಟಾನೆ, ಅಲ್ಲಿ ಅದೇ ಇದೊಂದು ಸಾರಿ ನೋಡಿ ಮಾಡೋಣ.
ಜಿಲ್ಲೆಗೆ nikhil kumaraswamy ಮುಖ್ಯಮಂತ್ರಿ ಸಂಸದರಾಗಬೇಕು. ದೇಶಕ್ಕೆ ಹೋದಾಗ ಮೋದಿ ಪ್ರಧಾನಮಂತ್ರಿ ಆಗಬೇಕು.
ನಮಸ್ಕಾರ, karnataka tv ಗೆ ಸ್ವಾಗತ. ನಾವಿದ್ದೀವಿ ಮಂಡ್ಯ ಜಿಲ್ಲೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಡಣಾಯಕನಪುರ ಗ್ರಾಮದಲ್ಲಿ. ಇಲ್ಲಿನ ಗ್ರಾಮಸ್ಥರು ಏನಂತಾರೆ, ಇಲ್ಲಿನ ಮುಂದಿನ ಸಂಸದರು ಯಾರಾಗ್ಬೇಕು ಅಂತ ಇವರು ಮನಸ್ಸಲ್ಲಿದೆ. ಬನ್ನಿ ನೋಡೋಣ, ಅವ್ರನ್ನೇ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಕೃಷ್ಣ ಅಂದ್ಬಿಟ್ಟು.
ಸರ್, ನಿಮಗೆ ಮುಂದಿನ ಸಂಸದರು ಯಾರಾಗ್ಬೇಕು?
ಸರ್ ನಾವು sumalathaನೇ ಆಗ್ಬೇಕು ನಮಗೆ.
ಯಾಕಾಗಿ?
ಯಾರ್ಯಾರಿಗೂ ನಮ್ಮ ಮಂಡ್ಯದಲ್ಲಿ ಎಲ್ಲ ಇದ್ ಮಾಡಿ ನೋಡಿದ್ದೀವಿ. ಈ ಸಲ ನಮ್ಮ ಸೊಸೆಗೆ ಕೊಟ್ಟು ನೋಡೋಣ, ನಮ್ಮ ಮಂಡ್ಯ ತಾಲೂಕರ್ಗೆನೆ. ಅದಕ್ಕೆ ಹಾಗೆ ನಾವು ಕಾಂಗ್ರೆಸ್ಸಲ್ಲಿದ್ದು ಆದ್ರಿಂದ ಸತಿ ನಾವು sumalatha ಸಪೋರ್ಟ್ ಮಾಡ್ತಾ ಇದ್ದೀವಿ.
nikhil kumaraswamy ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಅವ್ರವ್ರದ್ದು ಅವ್ರು ಮಾಡಿದ್ದು ಅವ್ರವ್ರು ಸೇರಿದ್ದು. ನಾವೀಗ ಸದ್ಯಕ್ಕೆ sumalathaನ ಬಗ್ಗೆ ಹೇಳ್ಬೋದು ಅಷ್ಟೇ, ಬೇರೆಯವ್ರ ಬಗ್ಗೆ ನಮಗೆ ಮಾತಾಡೋ ಅಧಿಕಾರ ನಮಗಿಲ್ಲ.
ಈಗ nikhil kumaraswamy ಅವರು ಮುಖ್ಯಮಂತ್ರಿ ಮಗ, ಇಡೀ ಸರ್ಕಾರನೇ ಅವ್ರ ಹಿಂದೆ ಇದೆ, ಅವ್ರ ವಿರುದ್ಧ ಗೆಲ್ಲಕ್ ಆಗತ್ತೆ ಅನ್ಸುತ್ತಾ?
ಸರ್, ಅದು ದೇವ್ರ ಕೃಪೆ ಸರ್. ಜನಗಳದ್ದು ಓಟ್ ಹಾಕೋರ್ದು ಇದ್ರ ಮೇಲೆ ಡಿಪೆಂಡ್, ಅವ್ರವ್ರ ಇದು ವರ್ಕ್ ಮೇಲೆ. nikhil kumaraswamy ಅವ್ರಿಗೆ ಸ್ವಲ್ಪ ಏಜ್ ಕಮ್ಮಿ ಇದೆ, ಇನ್ನೂ ಟೈಮ್ ಇದೆ ಅವ್ರಿಗೆ. ಇದಿಲ್ಲ ಅಂದ್ರೆ ಇನ್ನೊಂದು 5 ವರ್ಷ ಬಿಟ್ಕೊಂಡು ನಿಲ್ಬೋದು. sumalatha ಅವ್ರಿಗೆ ಸ್ವಲ್ಪ ಏಜ್ ಆಗಿದೆ, ಅವ್ರು ಕೊಡ್ಬೋದು ಸಾಧ್ಯತೆನೇ. ಅದು ಬಿಟ್ಟು ಮಂಡ್ಯದಲ್ಲಿ ಬೇರೆಯವರು ಇದ್ರು ನಮ್ಮ JDS ಇಂದ ಕೊಡ್ಬೋದಿತ್ತು ಬೇರೆಯವ್ರಿಗೆ, ಬೇರೆಯವ್ರು ಕೊಟ್ಟಿಲ್ಲ ಇವರು ಆದ್ಯತೆ. ನಮ್ಮ ಮಂಡ್ಯದಲ್ಲಿ ವಿಜಯಾನಂದ್ ಆಗಿರ್ಬೋದು, ಸಚ್ಚಿದಾನಂದ ಆಗಿರ್ಬೋದು, ನಮ್ಮ ಇವರು ಡಾಕ್ಟರ್ ಮಗ ಅವರೇ ಆಗಿರ್ಬೋದು, ಇವ್ರು ಯಾರಿಗಾರು ಕೊಟ್ಟಿದ್ರೆ ನಾವೆಲ್ಲ ಮಾಡುವುದಿತ್ತು ಅವ್ರಿಗೆ. ಇವ್ರು ಹೋಗಿ ಅವ್ರ ಮನೆಯವ್ರಿಗೆ ಅವ್ರ ಫ್ಯಾಮಿಲಿಯವ್ರಿಗೆ ಕೊಡ್ತಾ ಇರೋದ್ರಿಂದ ನಾವು ಮಾಡೋಕ್ಕಾಗಲ್ಲ. sumalatha ಮಾಡ್ತೀವಿ
ಈಗ ಶಿವರಾಮೇಗೌಡರು ಒಂದ್ ಮಾತು ಹೇಳಿದ್ರು ನಿನ್ನೆ, sumalatha ಅವರು ನಾಯ್ಡು, ದರ್ಶನ್ ಅವರು ನಾಯ್ಡು, ರಾಕ್ಲೈನ್ ವೆಂಕಟೇಶ್ ಅವರು ನಾಯ್ಡು, ನಮ್ಮ ಮಂಡ್ಯದಲ್ಲಿ ನಾಯ್ಡು ಅವರಿಗೆ ಕೊಡ್ಬೇಕಾ ಅಂತ.
ಸರ್. ನಾಯ್ಡು ಅನ್ನೋದ್ಕಿಂತ ಅವರು ಬೇರೆ ಜಾತಿಯಿಂದ ಅವ್ರು ನಮ್ಮ ಜಾತಿಗೆ ಬಂದ್ಮೇಲೆ ಅವ್ರು ನಮ್ಮ ಜಾತಿನೇ, ಬೇರೆ ಜಾತಿ ಆಗಲ್ಲ. ಹೆಣ್ಮಗಳು ಬೇಕಾದ್ರೆ ಗಂಡು ಮಕ್ಳು ಅವ್ರ ಜಾತಿ ಹೆಣ್ಮಕ್ಳು ನಾವು ಅವಾಗ ಮದುವೆ ಮಾಡ್ಕೊಂತೀವಿ, ಅವ್ರು ನಮ್ಮ ಜಾತಿಯವರೇ. ಬೇರೆ ಜಾತಿ ಆಗೋಕ್ಕಾಗೋದಿಲ್ಲ, ನಾಯ್ಡು ಆಗೋಕ್ಕಾಗೋದೇ ಇಲ್ಲ. ಅಂಬರೀಷ್ ಹೆಂಡತಿ ಅಂದ್ಮೇಲೆ ಅವ್ರು ಗೌಡ್ಗಳೇ, ಗೌಡ್ರಿ ಅವರು.
ಯಜಮಾನ್ರೆ, ನಿಮ್ ಪ್ರಕಾರ ಮುಂದಿನ ಯಾರಾಗ್ಬೇಕು ಮುಂದಿನ ಸಂಸದರು ಮಂಡ್ಯಕ್ಕೆ?
ಮಂಡ್ಯಕ್ಕೆ ನಿಖಿಲ್ ಸ್ವಾಮಿ ಆಗ್ಬೇಕು ಸರ್.
ಯಾಕಾಗಿ?
ನಮ್ಮ ಪಕ್ಷ ಅದು ಆಗ್ಲೇಬೇಕು.
sumalatha ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಅವ್ರಿಗೂ ಅಭಿಮಾನಿಗಳವ್ರೆ, ಇವ್ರಿಗೂ ಅಭಿಮಾನಿಗಳವ್ರೆ. ಯಾರು ಬರ್ತಾರೆ ನೋಡುವ. ನಮಗ್ ಬೇಕಾಗಿರೋದು ನಿಖಿಲ್ ಸ್ವಾಮಿ.
ಈಗ sumalatha ಅವರ ಪರವಾಗಿ ದರ್ಶನ್, ಯಶ್ ಎಲ್ಲ ಪ್ರಚಾರದಲ್ಲಿದ್ದಾರೆ.
ಅವ್ರು ಮಾಡ್ತಾ ಇದ್ದಾರೆ ಬಿಡಿ ಪಾಪ, ಯಾರು ಮಾಡ್ಬೋದು.
ಅವ್ರು
ಈಗ ಎಲೆಕ್ಷನ್ ಅಂದ್ಮೇಲೆ ಅವ್ರವ್ರ ಕಡೆ ಯಾರು ಮಾಡ್ಬೋದು, ಅದಕ್ಕೇನು ಅಭ್ಯಂತರ ಇಲ್ವಲ್ಲ. ನಮಗ್ ನಿಖಿಲ್ ಸ್ವಾಮಿ ಆಗ್ಲೇಬೇಕು.
ಹೇಳಿ ಅಣ್ಣ, ನಿಮಗೆ ಮುಂದಿನ ಸಂಸದರು ಯಾರಾಗ್ಬೇಕು?
ನಮ್ದು sumalatha ಮಾನ್ಯರು ಬರ್ಬೇಕು, ನಾರಾಯಣ ಸ್ವಾಮಿನೇ ಮೋದಿನೇ ಪ್ರಧಾನಿ ಆಗ್ಬೇಕು.
ಸರಿ, nikhil kumaraswamy ಅವ್ರು ಯಾಕೆ ಬೇಡ ಇಲ್ಲಿ?
ನಾವು jds ಪಕ್ಷದವ್ರೆ. jds ಪಕ್ಷದಿಂದ ನಾವೀಗ sumalatha ಬಂದ್ಮೇಲೆ ನಾವು ಅಂಬರೀಷ್ ಅಭಿಮಾನಿ, ದಚ್ಚು ಬಾಯ್ಸ್ ಡಿ ಬಾಸ್ ಕಡೆಯಿಂದ ಬಂದಿದ್ ನಾವೀಗ. ಡಿ ಬಾಸ್ ಕಡೆ ಬಂದಾಗ ನಾವು ಅಮ್ಮಂಗೆ ಓಟ್ ಹಾಕೋದು. ನಾವೀಗ ಮೋದಿ ಪ್ರಧಾನಿ ಆದ್ಮೇಲೆ ನಮ್ಮ ಪಾಕಿಸ್ತಾನದವರು ಇಂಡಿಯನ್ನ ಉಡಿಸ್ಕೊಂಡ್ಬಿಡೋರು.
ಈಗ ನೀವು ಮೋದಿ ಅವರು ಪ್ರಧಾನಿ ಆಗ್ಬೇಕು ಅಂತೀರಿ, sumalatha ಅವ್ರಿಗೆ ನೀವು ಓಟ್ ಹಾಕಿದ್ರೆ ಮೋದಿ ಅವರು ಪ್ರಧಾನಿ ಆಗೋದಕ್ಕೆ ಹೆಂಗ್ ಸಹಾಯ ಆಗುತ್ತೆ?
ಹಂಗಾಗುತ್ತೆ. bjp ಸೇರ್ಕೋತಾರೆ, bjp ಸೇರ್ಪಡೆಯಿಂದಾಗಿ ಮೋದಿ ಅವರು ಇದಾಯ್ತಾರೆ,
ಈಗ sumalatha ಅವರು bjp ಸೇರ್ತಾರೆ ಅನ್ಸುತ್ತಾ?
ಸೇರುತ್ತೆ, ಪಕ್ಕ ಸೇರುತ್ತಾರೆ.
ಅಣ್ಣ ಹೇಳಿ, ನಿಮ್ ಪ್ರಕಾರ ಮುಂದಿನ ಸಂಸದರು ಯಾರಾಗ್ಬೇಕು?
ನಮ್ಮ ಮಂಡ್ಯ ಜಿಲ್ಲೆಗೆ nikhil kumaraswamy ಮುಖ್ಯಮಂತ್ರಿ ಸಂಸದರಾಗಬೇಕು. ದೇಶಕ್ಕೆ ಹೋದಾಗ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು.
ಈಗ
ನಮ್ಮ ಮಂಡ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ, ನಮ್ಮ ಇದಾಗ್ಬೇಕಾದ್ರೆ nikhil kumaraswamy ಬಂದ್ರೆ ನಮ್ಗೆ ಒಳ್ಳೇದಾಗೋದು.
nikhil kumaraswamy ಅವ್ರಿಗೆ ಓಟ್ ಅಂತೀರಿ, ಪ್ರಧಾನಿ ಆಗೋದಕ್ಕೆ ಮೋದಿ ಹೆಂಗ ಯಾವ ರೀತಿ ಸಹಾಯ ಆಗುತ್ತೆ?
ಇಲ್ಲಿ bjp ಇಲ್ವಲ್ಲ, ನಾವು ಅದಕ್ಕಾಗಿ ನಾವು ದಳದವರು, ನಾವು ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕೋದು. ಅವರೇ ಸಂಸದರಾಗ್ಬೇಕು, ನಮ್ಮ ಮಂಡ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ನಮ್ಗೆ.
ಈಗ ಅಕಸ್ಮಾತ್ bjp candidate ಹಾಕಿದ್ರಿ ಇಲ್ಲಿ,
ಆದ್ರೂ ನಾವು ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ತಿರೋದು.
ಈಗ sumalatha ಅವರಿಗೆ bjp ಬೆಂಬಲ ಕೊಟ್ಟಿದೆ,
ಆದ್ರೂ ಅವ್ರು ಹಾಕೋದಿಲ್ಲ. ನಮ್ಗೆ ಏನಿದ್ರು nikhil kumaraswamy ನಮ್ಮ ಮಂಡ್ಯ ಅಭಿವೃದ್ಧಿಗೆ nikhil kumaraswamy ಅವೇ ಸಂಸದರಾದ್ರೆ ನಮ್ಗೆ ಒಳ್ಳೇದಾಗೋದು.
ಓಕೆ, thank you ಅಣ್ಣ. ಬನ್ನಿ ಈ ಕಡೆ ನೋಡೋಣ ಹಾಗೆ. ಹಾ ಹೇಳಿ ಸರ್, ನಿಮ್ ಪ್ರಕಾರ ಮುಂದಿನ ಸಂಸದರು ಯಾರಾಗ್ಬೇಕು ಮಂಡ್ಯಕ್ಕೆ? ಯಾಕಾಗಿ?
ಅವರು ಅಂಬರೀಷ್ ಅಭಿಮಾನಿ ನಾವು, ಅದಕ್ಕೋಸ್ಕರ sumalatha ಆಗ್ಬೇಕು.
nikhil kumaraswamy ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರಿಗಿನ್ನೂ ವಯಸ್ಸಿದೆ, ಇವ 24, 25, ಮುಂದೆ ನೋಡ್ಬೋದು. ಈ ಸಹ sumalatha ಆಗ್ಬೇಕು.
ಈಗ ಶಿವರಾಮೇಗೌಡರು, ನಾಯ್ಡು ಅಂತ ಹಿಂಗೆ ಕ್ಯಾಸ್ಟ್ ಎಲ್ಲ ಹೇಳಿ ಮಾತಾಡ್ತಾ ಇದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಹೇಳ್ತಾರೆ ಹೇಳ್ತಾರೆ, ಹೆಂಗಾರ ಹೇಳ್ತಾರೆ, ತಲೆ ಕೆಡ್ಸ್ಕೊಬಾರ್ದು.
ಅವ್ರು ಹೇಳಕತ್ತಾರೆ, ಅವ್ರ ಮಗಳೇ ಇತ್ರೋರ್ ಕೊಟ್ಟಿದ್ದಾರೆ, ಅವರೇ ಬೇರೆಯವ್ರಿಗೆ ಅವ್ರಿಗೆ.
ಶಿವರಾಮೇಗೌಡ ನಾಯ್ಡು ಹೇಳಿದ್ನಲ್ಲ, ಅವ್ರು ಮಾತ್ರ ಅವ್ನು ನಮ್ಮ ಮನೆ ಇದ್ದು ಗೌಡಸ್ಥನಿದಾನ, ಅವನೇನು ತಂದಿಲ್ಲ. ಅವನ್ ಯಾರೋ ಗುಜರಾತ್ ಕಡೆಯವ್ರನ್ನ ಮಾತಾಡ್ತಾವನೆ, ಅವ್ರು ಮಾತ್ರ ಬೇರೆ ಗುಜರಾತಿಂದ ಹೆಣ್ಣು ತರ್ಬೋದು, ನಮ್ಮ ಕಡೆ ತರಬಾರ್ದಾ? ಅದ್ ಬಿಟ್ಟಾಕಿ ಅದ್ ತಲೆ ಕೆಡ್ಸ್ಕೊಂಗಿಲ್ಲ. ಹೇಳೋರು 100 ಜನ ಹೇಳಿದ್ರು ನಮ್ಮ ಕಡೆ ಸುಮಲತನ ಕಡೆ ಬೆಂಬಲ ಐತೆ ನಮ್ಮ ಕಡೆ ಅವ್ರದ್ದು. ಈ ಸಲ ನೋಡ್ ಮಾಡಿ ಟರ್ನ್ ಓವರ್ ಯಾವ ಥರ ಆಯ್ತದೆ ಅಂತ. ಪ್ರಧಾನಿ ಆಗ್ಬೇಕು ಅಂದ್ರೆ ನರೇಂದ್ರ ಮೋದಿನೇ ಬರಬೇಕು. ನಮ್ಮ BSF military ಅವರು, ಆಮೇಲೆ ತಿರ್ಗಾ ನಮ್ಮ ಆರ್ಮಿ ಕಡೆಯವ್ರಿಗೆಲ್ಲ ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ ಪ್ರಧಾನಿ. ಅವ್ರಿಗೋಸ್ಕರ ಈ ಸಲ ನಾವು ಸುಮಲತನ ಕಡೆ ವೋಟ್ ಮಾಡ್ತಾ ಇದ್ದೀವಿ. ಆದ್ರೆ ಪ್ರಧಾನಿನೇ ಬರಬೇಕು ಅಂದ್ರೆ ನರೇಂದ್ರ ಮೋದಿ ಬರ್ಬೇಕು ಅಷ್ಟೇ ಹೇಳ್ಕೊಂಡು ನೀನು ನೋಡ್ಕೊ.
ಈಗ ನರೇಂದ್ರ ಮೋದಿ ಅವರೇ ಬರ್ಬೇಕು ಅಂತ ಒತ್ತಿ ಒತ್ತಿ ಹೇಳ್ತಾ ಇದಾರೆ. sumalatha ಅವರಿಗೆ ಓಟ್ ಹಾಕಿದ್ರೆ ನರೇಂದ್ರ ಮೋದಿ ಅವರಿಗೆ ಹೆಂಗೆ ಹೆಲ್ಪ್ ಆಗುತ್ತೆ ಪ್ರಧಾನಿ ಆಗೋದಕ್ಕೆ?
ಬರ್ತಾರಲ್ಲ, BJP ಹೋಗ್ತಾರೆ ಅಂತ ನಮ್ಗೆ ಆತ್ಮವಿಶ್ವಾಸ ಐತೆ.
sumalatha ಅವರು
ಅವ್ರು BJPಗೆ ಹೋಗ್ಲಿ ಅವರು.
ಅದು ಬಿಟ್ರೆ ಇನ್ನೇನಿಲ್ಲ. ಒಟ್ಟು sumalatha ನಮ್ಮ ಹುಡುಗರು ಕಡೆಯಿಂದ ಅಲ್ಲಿ, ನಮ್ಮ ದಚ್ಚು ಕಡೆಯಿಂದ ಅಲ್ಲಿ ನಾವು ಈ ಸಲ sumalatha ಕಡೆ ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇ.
nikhil kumaraswamy ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏಜ್ ಐತೆ ಬಿಡ್ರಿ, ಈ ಸಲ ಇಲ್ಲ ನೆಕ್ಸ್ಟ್ ಸಲ ನಿಂತ್ಕೊ ಗೆಲ್ತಾರೆ. ಈ ನಮ್ಮ ಅಂಬಿ ವಿಶ್ವಾಸಕ್ಕೋಸ್ಕರನಾರು ಈ ಸಲ ಹಾಕೊಂಡ್ ಗೆಲ್ಸ್ಲೇಬೇಕು ಅಂತ ಇದೀವಿ. ನೋಡೋಣ ಆತ್ಮವಿಶ್ವಾಸ ಯಾವ ಥರ ಐತೆ, ನಮ್ಮ ಜನ ಪರ ಯಾರು ಐತೆ ಆ ಕಡೆ ನೋಡೋಣ.
Okay, thank you. ಹಾಗೆ ಬನ್ನಿ, ಈ ಕಡೆನೂ ಸ್ವಲ್ಪ ಜನ ಇದ್ದಾರೆ, ಕೇಳೋಣ ಎಲ್ಲರೂ ಏನು ಅವ್ರವ್ರ ಅಭಿಪ್ರಾಯ ಏನ್ ಹೇಳ್ತಾರೆ, ಯಾರು ಅವ್ರಿಗೆ ಸಂಸದರಾಗ್ಬೇಕು ಅಂತಾರೆ, ಹಾಗೆ ಪ್ರಧಾನಿ ಕೂಡ ಯಾರಾಗ್ಬೇಕು ಅಂತಾರೆ ನೋಡೋಣ. ಅಣ್ಣ ನಮಸ್ಕಾರ.
ಸರ್ ಆಯ್ತು, ನಂದು ಆಯ್ತು.
ಆಯ್ತಾ ಹೇಳಿದ್ರ ನೀವು? ಸಾರಿ ಸರ್, ನಮಸ್ಕಾರ ಸರ್. ಮುಂದಿನ ಸಂಸದರು ಯಾರಾಗ್ಬೇಕು?
nikhil kumaraswamy ಅವರು.
ಯಾಕಾಗಿ ಸರ್?
ನಮಗೆ ಮಂಡ್ಯ ಜಿಲ್ಲೆಗೆ ಅವರಿಂದ ತುಂಬಾ ಒಳ್ಳೆ ಹೆಲ್ಪ್ ಆಗಿದೆ. ತುಂಬಾ ಒಳ್ಳೆ ಮಂಡ್ಯಕ್ಕೆ ತುಂಬಾ ಒಳ್ಳೆ ಅನುದಾನಗಳು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವ್ರು ಗೆದ್ರೆ ನಮಗೆ ಇನ್ನೂ ತುಂಬಾ ಹೆಲ್ಪ್ ಆಯ್ತದೆ ಅಂತ ಅನ್ಕೊಂಡಿದ್ವಿ.
ಈಗ nikhil kumaraswamy ಅವರು ಎಲೆಕ್ಷನ್ ನಿಂತಿರೋದ್ರಿಂದ ಅನುದಾನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಬಾಯಿಗೆ ಏನ್ ಬೇಕ್ತದೆ ಅದು ಅನ್ಕೋಬೋದಲ್ವಾ? ನಾವು ಅವ್ರ ಬೇರೆಯವ್ರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಅದಕ್ಕೇನು ನಮ್ಗೆ ಅರ್ಥ ಆಗಿ ಗೊತ್ತಿದೆ, ಅದು ಏನೇನ್ ಮಾಡ್ಕೊಂಡಿದ್ರು ಅದು ನಮ್ಗೆ ಗೊತ್ತಿಲ್ಲದೆ ವಿಚಾರ. ಈಗ ನಮಗೆ ಅವ್ರು ಏನಾರು ಅನ್ಕೊಳ್ಳಿ, ಮಂಡ್ಯಕ್ಕೆ ಚೆನ್ನಾಗೆ ಇಂಪ್ರೂವ್ ಆಗ್ತಾ ಇದೆ. ನಮ್ಗೆ ಸಾಲ ಗಿಲ ಎಲ್ಲ ಮನ್ನಾ ಆಗಿದೆ. ಸುಮ್ಮನೆ ಎಲ್ಲಾ ಟಿವಿಗಳಲ್ಲೂ ಸಾಲ ಮನ್ನಾ ಆಗ್ಲಿಲ್ಲ, ಸಾಲ ಮನ್ನಾ ಇಲ್ಲ ಅಂತಾರೆ. ಪ್ರತ್ಯಕ್ಷದರ್ಶಿ ನಾನು, ಸಾಲ ಮನ್ನಾ ಆಗಿದೆ.
ಈಗ ಇಲ್ಲೇ ಮಂಡ್ಯದಲ್ಲೇ ನಾವು ನೋಡಿರಂಗೆ ಬಹಳ ಜನ ನಮ್ಮದು ಸಾಲ ಮನ್ನಾ ಆಗಿಲ್ಲ ಅಂದ್ರು, ನಿಮ್ದು ಆಗಿದ್ಯಾ?
ಇವ ನಮ್ದಾಗಿದೆ ಸರ್, ನಮ್ದಾಗಿದೆ ಕಣಪ್ಪ. ಯಾಕೆ ಸುಮ್ಮನೆ ಇಲ್ದಿರೋದಾಗ್ಬಿಡುದು? ನಮ್ದು ಸಾಲನೂ ಮನ್ನಾ ಆಗಿದೆ. ನಮ್ಮೂರು ಸುಮಾರು ಈಗ ನೀವೇ ಏಕೆ ನೋಡ್ಕೊಂಡು ಹೋಗಿ, ನಮಗೆ kumaraswamy ಅವರು ಮುಖ್ಯಮಂತ್ರಿ ಆದ್ಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾ ಇದೆ, ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ. ಸುಮ್ಮನೆ ಅವ್ರಿಗೆ ಏನು ಕಾರಣಗಳು ಸಿಗ್ದಾನೆ ಸುಮ್ಮನೆ ಇಲ್ದಿರೋದು ಹೇಳ್ತಾರೆ.
sumalatha ಅವರ ಬಗ್ಗೆ ಏನ್ ಹೇಳ್ತಾರೆ?
ನಮ್ಗೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ಏನು ಏನು ಹೇಳಿ ಏನಂತ ಹೇಳಿ ಗೊತ್ತಿಲ್ಲದೆ ಇರೋದೇನು ಮಾತಾಡ್ಬಾರ್ದು.
ಓಕೆ, ಬನ್ನಿ ಅಂಗಡಿಯವರು ಇದ್ದಾರೆ, ಕೇಳೋಣ. ಸರ್ ನಮಸ್ಕಾರ ಸರ್, ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಹಂಗೆ ಇರ್ಲಿ, ಪರವಾಗಿಲ್ಲ, ಹೇಳಿ ನಿಮ್ಮ ಅಭಿಪ್ರಾಯ ಒಂದು. ಯಾಕ ಅವರು ಬಹಳ ನಾಚಿಕೆ ಅಂತಾರೆ. ಹಾ ಹೇಳಿ ಯಜಮಾನ್ರೆ, ಯಾರಾಗ್ಬೇಕು? ಸರಿ ಬನ್ನಿ ಸರ್, ನಮಸ್ಕಾರ, ಹೇಳಿ
ಹೇಳಿ.
ಮುಂದಿನ ಸಂಸದರು ಯಾರಾಗ್ಬೇಕು ಮಂಡ್ಯಕ್ಕೆ?
sumalatha ಆಗ್ಬೇಕು.
ಯಾಕಾಗಿ?
ಯಾಕೆ ಇದು ಮೆಡಿಕಲ್ ತಗೊಬಂದವ್ರು ಅಂಬರೀಷ್ ಅವರು ಮಂಡ್ಯಕ್ಕೆ ಭಾರಿ ಕೆಲ್ಸಗಳೆಲ್ಲ ಮಾಡವ್ರೆ, ಒಳ್ಳೆ ದಾನಿಗಳು. ಯಾವತ್ತು ಹಿಂಗೆ ಕೊಟ್ಟರೆ ಹೊರ್ತು ಹಿಂಗೆ ಈಸ್ಕಲಿಲ್ಲ ಅವರು. ಅದ್ರ ದೇಶದಿಂದ ಈ ಸರಿ sumalatha ಆಗ್ಬೇಕು ಅನ್ನೋದು ನಮಗೆಲ್ಲ ಭರವಸೆ ಅದ. ಈ ಸರಿ ಗೆದ್ದೇ ಗೆಲ್ತಾಳೆ, ಏನು ತಲೆ ಕೆಡಿಸ್ಕೊಂಥದ್ದಿಲ್ಲ.
nikhil kumaraswamy ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಅವ್ರ ಬಗ್ಗೆ ಏನು ಹೇಳಿಯಪ್ಪ, ಎಲ್ಲ ಅಪ್ಪ ಮಕ್ಕಳು ಎಲ್ಲ ಒಂದೇ ಮನೆಯವ್ರು ರಾಜಕಾರಣ ಮಾಡಬೇಕು. ಹಾಂ, ಬೇರೆಯವ್ರಿಗೆ ಬಿಡ್ತಾ ಇಲ್ಲ ಅವರು. ಬೇರೆಯವ್ರು ಕೊಟ್ಟಿದ್ರೆ ಏನೋ ಮಾಡ್ಬೋದಾಯಿತು. ಈಗೆಲ್ಲ ಒಂದೇ ಮನೆಯವ್ರಾಗಿರೋ ದೇಶದಿಂದ ಈ ಸರಿ ಇವಳು ಒಬ್ಬ ಗಂಡ ಸತ್ತೋಗ್ಬಿಟ್ಟಾನೆ, ಅಲ್ಲಿ ಅದೇ ಇದೊಂದು ಸಾರಿ ನೋಡಿ ಮಾಡೋಣ. ಹಾಂ,
ಇವಾಗ ಅವ್ರೇನ್ ಹೇಳ್ತಿದಾರೆ, ಎಲ್ಲಾ ಪಕ್ಷದಲ್ಲೂ ವಂಶ ರಾಜಕೀಯ ಇದೆ, ನಮ್ಮನ್ನಷ್ಟೇ ಯಾಕೆ ಹೇಳ್ತೀರಾ ಅಂತಾರೆ.
ಈಗ ಜೋಡಿ ಸರ್ಕಾರ ಅಂತ ಮಾಡ್ಕೊಂಡವ್ರ. ಈಗೆಲ್ಲ ಇಂಡಿಪೆಂಡೆಂಟ್ ಆಗಿರೋರೆಲ್ಲ ಕಾಂಗ್ರೆಸ್ನವರೆಲ್ಲ sumalatha ಮಾಡ್ತಾವ್ರ. ಈಗ ಮೇಲ್ ಮಟ್ಟದಲ್ಲೆಲ್ಲ ಜೋಡಿ ಸರ್ಕಾರ ಮಾಡ್ಕೊಂಡವ್ರ. ಈಗ ಮತದಾರರು ತಾನೇ ಓಟ್ ಹಾಕೋರು.
ಮತದಾರರು ಓಟ್ ಹಾಕೋರು. ನಡೀಲಿ, ಅದೇನಾದ್ರು ನೋಡಿ ನೆಕ್ಸ್ಟ್ ದಿನ ಇದ್ದದು, ಇನ್ನೊಂದು 12 ದಿನ ಅದ. 18ನೇ ತಾರೀಕು ಗೊತ್ತಾಯ್ತದೆ, ತಿರ್ಗಿ 23 ಗೊತ್ತಾಯ್ತದೆ. ನಮಗೇನು ನಾವು ಮಾಡೋದಂತೂ sumalathaನಿಗೆ ಏನೋ ಗಂಡ ಸತ್ತವಳೆ ಅಲೇ ಅದೇ. ಅಂಬರೀಷ್ ಅಣ್ಣ ಎಲ್ಲ ಮೆಡಿಕಲ್ ಕಾಲೇಜ್ ತಂದವನ, ಇದು ಗಾರ್ಮೆಂಟ್ಗಳೆಲ್ಲ ಕೊಟ್ಟವನ, ಈ ಸ್ಕೂಲ್ಗೆ ಕಾಂಪೌಂಡು ಎಲ್ಲ ಮಾಡಿಕೊಟ್ಟವನ. ಅವ್ರು ಯಾವತ್ತಿದ್ರು ದಾನಿಗಳೇ, ಅವ್ರೇನು ಇದು ಅದು ಅಂತೆಲ್ಲ ಅಲ್ಲಿ 2-3 ಸಾರಿ MLA ಆಗಿದ್ರು, MP ಆಗಿದ್ರು, ಎಲ್ಲ ಗೊತ್ತಿರುವಂಥದ್ದು. ಈ ಸಾರಿ ಏನೋ ಅವಳು ಒಂಚೂರು ಈ ಸಾರಿ ಬಂದವಳೆ, ಇದೊಂದು ಸಾರಿ ಅವಳು ನೋಡ್ಬಿಡಮ್ಮ.
ಈಗ ಹಂಗಾದ್ರೆ ನೀವು ತಳಮಟ್ಟದಲ್ಲಿ ಮೈತ್ರಿ ನಡೀತಾ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ, ನಡೀತಾ ಇಲ್ಲ, ನಡೀತಾ ಇಲ್ಲ. ಸುಮ್ಮನೆ ಮೇಲ್ಮಟ್ಟದಲ್ಲಿ ನಡೀತಾ ಇದೆ ಮೈತ್ರಿ. ತಳಮಟ್ಟದಲ್ಲಿ ಏನಾರ ಮೈತ್ರಿ ನಡೆದ್ರೆ ಎಲ್ಲಿಗೆ ಗೆಲ್ಲೋಕ್ ಸಾಧ್ಯ? ಇವರೇ ಗೆಲ್ಬೇಕಲ್ಲ, ನಿಖಿಲೇ ಗೆಲ್ಬೇಕು. ತಳಮಟ್ಟದಲ್ಲೇ ಆಗ್ಬಿಟ್ರೆ ನಿಖಿಲೇ ಗೆಲ್ಬೇಕು. ಒಂದು ಪಕ್ಷದಲ್ಲಿ ಇತ್ಕೊಂಡೆ ಗೆಲ್ತ್ಕೊ ಹೋಯ್ತಿದ್ರು, ಈಗ ಎರಡು ಪಕ್ಷ ಜೋಡಿಲಿ ಇತ್ಕೊಂಡೆ ಗೆಲ್ಬೇಕಾಯ್ತು. ಈಗೆಲ್ಲ ಅದು ಮೇನ್ ಮೇನ್ ಲೀಡ್ರುಗಳೆಲ್ಲ ಜೊತೆ ಆಗವ್ರೆ. ಇಲ್ಲಿ ಓಟ್ ಮತದಾರರು ತಾನೆ ಲೀಡ್ರು. ಈಗ ಲೀಡ್ರ್ ಯಾರು ಮಾತು ಕೇಳೋರು? ಇವತ್ತು ಯಾರ ಮಾತನ್ನ ಯಾರು ಕೇಳೋದಿಲ್ಲ. ಅವ್ರವ್ರ ಮನೆಗೆ ಅವ್ರವ್ರೇ ಲೀಡ್ರ್ ಆಗ್ಬಿಟ್ಟವ್ರೆ. ಅವ್ರು ಇಷ್ಟ ಬಂದವ್ರೆ ಅವ್ರು ಮಾಡ್ತಾರೆ, ಇವ್ರು ಇಷ್ಟ ಬಂದವ್ರು ಇವ್ರು ಮಾಡ್ತಾರೆ. ಮತದಾರರು ತೀರ್ಪು ಇದು. ಇದೇನು 1 ಲಕ್ಷ 2 ಲಕ್ಷದಲ್ಲ, 10 ಲಕ್ಷ ಓಟು. ಒಬ್ರು ಇಬ್ರು ಮಾಡ್ಬಿಟ್ಟಿದ್ದಾರೆ, ನಮ್ಮೂರೆಲ್ಲ ಹಾಕ್ಬಿಟ್ಟು ಗೆದ್ದು ಬಿಡ್ತಾನೆ ಅನ್ನೋದು ಅಂತೇನು ಇಲ್ಲ. ಎಲ್ಲ ಒಂತ ಗೆಡುಕ್ತಾರೆ, ಒಂತ ಹೇಳ್ತಾರೆ. ಇವತ್ತು ಏನಾರ ಗೆಲ್ಬೇಕು ಅಂದ್ರೆ ದುಡ್ಡು ಮೇಲೆ ಗೆದ್ರೆ ಗೆಲ್ಬೋದು ಅವರು. sumalatha ಅಂತೂ ಪರ್ಮಾಗಿ ಬರ್ಬೇಕು ನಮ್ಮ ಆಸೆ. ಯಾಕೆ ಗಂಡ ಸತ್ತೋಗೋನೆ, ಮಂಡ್ಯದ ಸೊಸೆ. ಆಮೇಲೆ ಏನೋ ಜಾತಿ ರಾಜಕಾರಣ ಎಲ್ಲ ಮಾಡ್ತಾರೆ, ಆ ಜಾತಿ ಈ ಜಾತಿ, ಅವಳು ಮಠ ಮರಾಠಿಯವಳು, ಅದು ಇದು ಇವೆಲ್ಲ ಮಾಡಬಾರ್ದು. ಆಮೇಲೆ 3 ಜನ sumalathaನ ಹಾಕಿದ್ರು. ಇವರು ಭಯ ಇದ್ದೆ ತಾನೆ 3 ಜನ sumalathaನ ಹಾಕ್ಬೇಕಾದ್ರೆ. ಒಂದು sumalatha ಇದ್ದಿದ್ರೆ ಫೈಟ್ ಮಾಡ್ಲಿ, ನಮ್ಗೇನು ಅವರೇ ಗೆಲ್ಲಪ್ಪ, ನಿಖಿಲ್ ಸ್ವಾಮಿನೇ ಗೆಲ್ಲಿ. ಈ ಎದ್ರಕಂತಾನೆ ಮುಖ್ಯಮಂತ್ರಿ 3 ಜನ ಕುಮಾರಸ್ವಾಮಿ ಇದು sumalathaನ ಹಾಕ್ಸಿರೋದು. 5-5 ಲಕ್ಷ ಕೊಟ್ಟು ಹಾಕ್ಸುವಂತ ಅಧಿಕಾರ ಏನಿತ್ತು? ಅದ್ರ ಸಮಸ್ಯೆ ಏನಿತ್ತು? 5 ಲಕ್ಷ ಕೊಟ್ಟು ಹಾಕ್ಸ್ಬೇಕು ಅನ್ನೋದು ಏನಿತ್ತು? ನೇರ ನೇರ ಸ್ಪರ್ಧೆ ಮಾಡೋರು. ಈಗ ಜೋಡಿ ಸರ್ಕಾರ ಇತ್ಕಂದೆ, d k shivakumar ಇತ್ಕಂದೆ, ಮುಖ್ಯಮಂತ್ರಿಯವರು ಇತ್ಕಂದೆ, ದೇವೇಗೌಡರು ಹಿರಿ ಮನ್ಸರು ಇತ್ಕಂದೆ, 3 ಜನ sumalatha ಹಾಕ್ಬೇಕಂತ ಅವಶ್ಯಕತೆ ಇಲ್ಲ. ಭಯ ಬಂದು 3 ಜನ sumalathaನ ಹಾಕಿರೋದು.
ಸರಿ, ಓಕೆ. ಹಾ, ಹೇಳಿ ಅಣ್ಣ, ನಿಮ್ ಪ್ರಕಾರ ಮುಂದಿನ ಸಂಸದರು ಯಾರಾಗ್ಬೇಕು?
sumalatha.
ಯಾಕಾಗಿ?
ಅಭಿಮಾನಕ್ಕಾಗಿ, ಅಭಿಮಾನಕ್ಕಾಗಿ ಅವರೇ.
nikhil kumaraswamy ಅವ್ರ ಬಗ್ಗೆ
ಬಗ್ಗೆ ನಾವೇನು ಹೇಳಕ್ಕಾಗಲ್ಲ. ಅಪ್ಪ ಮಕ್ಕಳು ರಾಜಕೀಯ ಅದು, ನಾವೇನು ಹೇಳಕ್ಕಾಗಲ್ಲ.
ಅಣ್ಣ ಹೇಳಿ ನೀವು. sumalatha.
sumalatha ನಮ್ಗೆ.
ಹಾ, ನಿಮ್ದು ಅಣ್ಣ?
sumalatha.
ಅಣ್ಣ ಹೇಳಿ ನೀವು, ನಾಚ್ಕೋಬೇಡಿ. ಖರ್ಗೆ. ಓಕೆ, ಎಸ್. ಈಗ ಲಾಸ್ಟ್ ಒಂದು, ಪ್ರಧಾನಿ ಯಾರಾಗ್ಬೇಕು ಇಂಡಿಯಾಕ್ಕೆ? ಎಲ್ಲ ಮೋದಿ. ಓಕೆ, ಎಸ್ ವೀಕ್ಷಕರೇ, ಇದಿಷ್ಟು ಡಣಾಯಕನಪುರದ ಗ್ರಾಮಸ್ಥರ ಮಾತಾಗಿತ್ತು. ಇದೇ ರೀತಿ ಮತ್ತಷ್ಟು ಗ್ರಾಮಸ್ಥರ ಮಾತುಗಳನ್ನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ karnataka tv, ಇದು ಕನ್ನಡಿಗರ ಧ್ವನಿ.